ಕರ್ನಾಟಕ ರಾಜ್ಯ ಅನುದಾನಿತ ಶಾಲಾ ಕಾಲೇಜುಗಳ ಪಿಂಚಣಿ ವಂಚಿತ ನೌಕರರ ಸಂಘ ಬೆಂಗಳೂರು. ಅನುದಾನಿತ ಶಾಲಾ ಕಾಲೇಜುಗಳ ನೌಕರರ ಹಳೆಯ ನಿಶ್ಚಿತ ಪಿಂಚಣಿ, ಒಪಿಎಸ್, ಜ್ಯೋತಿ ಸಂಜೀವಿನಿ ಹಾಗೂ ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಬೆಂಗಳೂರು ಚಲೋ ದಿನಾಂಕ ಹದಿನೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮಂಗಳವಾರದಂದು ಒಂದು ದಿನದ ಬೃಹತ್ ಧರಣಿ ಸತ್ಯಾಗ್ರಹ.
ಕಷ್ಟ ಕರ್ಮ ಹೇಳಿಕೊಳ್ಳಲು ಸನ್ಮಾನ್ಯ ಸಚಿವರನ್ನ ಬೇಡ್ಕೊಳ್ತಾನೆ. ಹಾಗಾಗಿ ದಯಮಾಡಿ ಸಚಿವರಿಗೆ ಎಲ್ಲ ಜೋರಾಗಿ ಚಪ್ಪಾಳೆ ತಟ್ಟುವುದರ ಮುಖಾಂತರ ಆತ್ಮೀಯವಾದ ಸ್ವಾಗತವನ್ನ ದಯವಿಟ್ಟು ಒಂದು ಮೂರು ಘೋಷಣೆನ ಕೂಗ್ತೇವೆ. ಬೇಕೇ ಬೇಕು,
ಪಿಂಚಣಿ ಬೇಕು, ಪಿಂಚಣಿ ಬೇಕು, ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ, ಪಿಂಚಣಿ ಬೇಕು, ಪಿಂಚಣಿ ಬೇಕು, ಪೆನ್ಷನ್.
ಬೆಳಗ್ಗೆಯಿಂದ ಕಾಯ್ತಾ ಇದ್ದೆ ಸರ್ ನಿಮಗೋಸ್ಕರ. ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ. ಬಂಧುಗಳೇ, ಸರ್ ಒಂದು ಐದು ಸಾವಿರ ಜನ ಬಂದಿದ್ವಿ ಸರ್. ಎಲ್ಲರೂ ಇದೀಗ ಸ್ವಲ್ಪ ಹೊತ್ತಿನ ಕೆಳಗಡೆ ಮೂವ್ ಆದ್ರು ಸರ್. ಆ, ಒಂದು ನಿನ್ನೆ ನನಗೆ ನಾ ಬರಂಗಿಲ್ಲ ಅಂತ ಹೇಳಿದ್ರಿ, ಆದ್ರೆ ನನ್ನ ಒಂದು ಒಳ ಮನಸ್ಸು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇತ್ತು. ಯಾಕಪ್ಪ ಅಂತಂದ್ರೆ ಮಧು ಬಂಗಾರಪ್ಪ ಸರ್ ಅಂತಂದ್ರೆ ನಮ್ಮ ಅವಾಗಲೇ ಅಧಿಕಾರಿಗಳು ಬಂದು ಕೇಳಿದ್ರು, ಅಲ್ರಿ ಅವ್ರು ಬೇರೆ ಬೇರೆ ಕಡೆ ಬಿಜಿ ಇದಾರೆ, ಅವ್ರು ಬರದೇ ಹೋದ್ರೆ ಹೆಂಗೆ ಅಂತ ನನಗೆ ಅಧಿಕಾರಿಗಳು ಕೇಳಿದ್ರು ಸರ್. ಇಲ್ಲ, ಈ ಸಂಘಟನೆ ಮತ್ತು ಮಧು ಬಂಗಾರಪ್ಪ ಸರ್ ಮಧ್ಯೆ, ಈ ಸಂಘಟನೆ ಮತ್ತು ಸರ್ಕಾರದ ಮಧ್ಯೆ ಒಂದು ಆ, ಅವಿನಾಭಾವ ಸಂಬಂಧ ಇದೆ. ನಾವು ಸರ್ಕಾರದ ವಿರುದ್ಧ ಹೋರಾಟ ಮಾಡಕ್ ಬಂದಿಲ್ಲ.
ನಮ್ಮ ಮಂತ್ರಿಗಳ ವಿರುದ್ಧ ಹೋರಾಟ ಮಾಡಕ್ ಬಂದಿಲ್ಲ. ನಮ್ಮ ಅವ್ರ ಮಧ್ಯೆ ತಂದೆ ಮಕ್ಕಳ ಸಂಬಂಧ ಇದೆ, ಯಾವುದೇ ಕಾರಣಕ್ಕೂ ಅವ್ರು ಬ- ಬರಲ್ಲ ಅಂತ ಹೇಳಲ್ಲ. ಚಿಂತೆ ಮಾಡಕ್ ಹೋಗ್ಬೇಡ್ರಿ, ದಯವಿಟ್ಟು ನೀವು ಕರೀರಿ ಅಂತ ಹೇಳಿ ನಾನು ಮಾನ್ಯ ಅಧಿಕಾರಿಗಳಲ್ಲಿ ವಿನಂತಿ ಮಾಡ್ಕೊಂಡೆ ಸರ್. ಆದ್ರೂ ನಿಮಗೆ ತುಂಬಾ ಒತ್ತಡ ಇತ್ತು ಇವತ್ತು. ನನಗೆ ನನಗಿರೋ ಮಾಹಿತಿ ಪ್ರಕಾರ ನಿನ್ನೆ ಕೂಡ ತನ್- ನನಗೆ ಹೇಳಿದ್ರಿ ನೀವು ಯು ಕೆ ಟ್ವೆಂಟಿ ಸೆವೆನ್ ಅಲ್ಲಿ ಇಲ್ಲ, ನಾನು ನಾಳೆ ಸಿಕ್ಕಾಪಟ್ಟೆ ಕ್ವಶನ್ಸ್ ಇದೆ, ಮೀಟಿಂಗ್ಸ್ ಇದೆ ಅಂತ ಹೇಳಿದ್ರಿ ತಾವು. ಅವನ್ನೆಲ್ಲವನ್ನೂ ಬದಿಗೊತ್ತಿ ನಮ್ಮ ಮೇಲಿನ ಪ್ರೀತಿ ತಾವು ಬಂದಿರೋದಕ್ಕೆ ಮೊದಲನೇದಾಗಿ ನಾನು ಬಹಳ ಪ್ರೀತಿಯಿಂದ ಸ್ವಾಗತ ಮಾಡ್ಕೊಳ್ತೇನೆ sir. Thank you very much. ಇವತ್ತು ನಾವು ಹೋರಾಟ ಮಾಡ್ತಾ ಇರ್ತಕ್ಕಂಥ ಉದ್ದೇಶ ಏನ್ ಸರ್ ಅಂತಂದ್ರೆ, ಈ ಸರ್ಕಾರ ಕಳೆದ ವರ್ಷ ನಾವು ಅನೇಕ ಹೋರಾಟಗಳನ್ನು ಕಳೆದ ಸರ್ಕಾರದ ಅವಧಿನಲ್ಲಿ ನೂರಾರು ದಿನಗಳ ಕಾಲ ಹೋರಾಟ ಮಾಡಿದೀವಿ, ಜೀವ ಕಳ್ಕೊಂಡಿದೀವಿ, ಎಲ್ಲಾ ತರ ಹೋರಾಟ ಮಾಡಿದ್ವಿ ಸರ್, ಎಲ್ಲಾ ತರ ಹೋರಾಟ ಮಾಡಿದ್ವಿ. ಆದ್ರೂ ಆ ಬೇಡಿಕೆ ಈಡೇರಲಿಲ್ಲ. ಆದ್ರೆ ಅವತ್ತು ಆ ಒಂದು ಹೋರಾಟದ ಸಮಯದಲ್ಲಿ ಮಾನ್ಯ ಉಪಮುಖ್ಯಮಂತ್ರಿಗಳು ಆಡಳಿತ ಪಕ್ಷ ನಮ್ಮನ್ನ ಹೋರಾಟ ವಾಪಸ್ ತಗೊಳ್ಳಿ ಅಂತ ಹೇಳಕ್ ಕೇಳ್ಕೊಳಕ್ ಬರ್ಲಿಲ್ಲ. ಆಡಳಿತ ಪಕ್ಷ ನಮಗೆ ಭರವಸೆ ನೀಡಕ್ ಬರ್ಲಿಲ್ಲ ಸರ್. ಅವತ್ತು ವಿರೋಧ ಪಕ್ಷ ಬಂತು ನಮಗೆ ಭರವಸೆ ಕೊಟ್ಟು, ನೋಡ್ರಪ್ಪ, ನಾವು ನಮ್ಮ ಸರ್ಕಾರ ಈ ಈ ಒಂದು ಚುನಾವಣೆ ಸಂದರ್ಭದಲ್ಲಿ ನಮಗೆ ನೀವು vote for O P S ಮಾಡಿ, ನೀವು ಈ ಹೋರಾಟವನ್ನು ವಾಪಸ್ ತಗೊಳ್ಳಿ, ಮುಂದೆ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ನಾವು ಕೊಡ್ತೀವಿ ಅಂತ ಹೇಳಿ ಮಾನ್ಯ ಉಪಮುಖ್ಯಮಂತ್ರಿಗಳಾದಂತ ಡಿ ಕೆ ಶಿವಕುಮಾರ್ ಸಾಹೇಬರು ನಮ್ಮ ಹೋರಾಟದ ವೇದಿಕೆಗೆ ಆಗಮಿಸಿ ಒಂದು ನೂರ ನಲವತ್ತೊಂದು ದಿನಗಳ ಕಾಲ ನಡೆದ ಹೋರಾಟವನ್ನ, ಐದು ಜನ ಮರಣ ಹೊಂದಿರತಕ್ಕಂಥ ಹೋರಾಟವನ್ನ, ಹೋರಾಟದ ವೇದಿಕೆಯಲ್ಲೇ ಇಬ್ರು ವಿಶೇಷ ಸೇವನೆ ಮಾಡಿದಂತ ಹೋರಾಟವನ್ನ ಮಾನ್ಯ ಆ, ಮಂತ್ರಿಗಳು ಬಂದು ವಾಪಸ್ ತಗೊಳ್ಳೋ ತರ ಮಾಡಿದ್ರು. ನಾವು ಸ್ಟ್ರೈಕ್ ವಾಪಸ್ ತಗೊಂಡ್ವಿ. ವಾಪಸ್ ತಗೊಂಡಾದ್ಮೇಲೆ ಸರ್ಕಾರ ಬಂತು. ಈಗ ನಾವು ಕಳೆದ ವರ್ಷ ಕಳೆದ ವರ್ಷ ತಮ್ಮ ಒಂದು ನೇತೃತ್ವದಲ್ಲಿ ಶಿವಮೊಗ್ಗದಲ್ಲಿ ಒಂದು ಸಮಾವೇಶ ಮಾಡಿ ನಮ್ಮ ಸಮಸ್ಯೆಗಳನ್ನು ನಿವೇದನೆ ಮಾಡ್ಕೊಂಡ್ವಿ. ಪುನಃ ಒಂದು ವರ್ಷ ಆಯ್ತು, ಇಲ್ಲಿವರೆಗೂ ಆ ಬೇಡಿಕೆ ಈಡೇರಿಲ್ಲ ಸರ್. ಹಾಗಾಗಿ ನಾವು ಒಂದು ಗಮನ ತಮ್ಮ ತಮ್ಮ ವಿರುದ್ಧ ಹೋರಾಟ ಅಲ್ಲ ಸರ್, ತಮಗೆ ಗಮನ ಸೆಳೆಯಕ್ಕೋಸ್ಕರ, ನಮಗೆ ಈ ತರ ಬೇಡಿಕೆಗಳಿವೆ ಅಂತೇಳಿ ಗಮನ ಸೆಳೆಯಕ್ಕೋಸ್ಕರ ನಾವು ಇವತ್ತು ಬಂದಿದ್ದೀವಿ ಸರ್. ನಮ್ಮ ಬೇಡಿಕೆ ಇಷ್ಟೇ ಸರ್, ಆರು ಬೇಡಿಕೆ ಹಾಕೊಂಡಿದ್ದೀನಿ ಸರ್. ಒಂದನೇದಾಗಿ, ತಾವು ಪ್ರಣಾಳಿಕೆಯಲ್ಲಿ ಭರವಸೆ ಕೊಟ್ಟಂತೆ ನಮಗೆ ಹಳೆಯ ನಿಶ್ಚಿತ ಪಿಂಚಣಿ ಸೌಲಭ್ಯ ನೀಡಿ ಸರ್, ಪ್ರಣಾಳಿಕೆ ಕೊಟ್ಟಂತೆ, ಭರವಸೆ ಕೊಟ್ಟಂತೆ. ಎರಡನೇದಾಗಿ, ನಮ್ಮಲ್ಲಿ ಈಗಾಗಲೇ ಕಳೆದ ಇಪ್ಪ ಹತ್ತು ವರ್ಷಗಳಿಂದ ಒಂದು ಸಮಸ್ಯೆ ಇದೆ ಸರ್. ಏನು, ಹತ್ತೊಂಬತ್ತು ನೂರ ತೊಂಬತ್ತರ ತನಕ ಏನಾಗಿತ್ತು, ಹಿಂದಿನ ಸೇವೆಯನ್ನ ಆ, ಪಿಂಚಣಿ, ರಜೆ, ಆ, ಕ- ನಿವೃತ್ತಿ ವೇತನ, ಹಿಂಬಾಕಿ ಎಲ್ಲದಕ್ಕೂ ಪರಿಗಣಿಸ್ತಾ ಇದ್ರು ಸರ್. ಎರಡ್ ಸಾವಿರದ ಆರು ಏಪ್ರಿಲ್ ಹತ್ತನೇ ತಾರೀಕು ಒಂದು ಸುತ್ತೋಲೆ ಬರುತ್ತೆ, ಹಿಂದಿನ ಸೇವೆಯನ್ನು ಯಾವುದೇ ಆ, ಆ, ಸೌಲಭ್ಯಗಳಿಗೂ ಪರಿಗಣಿಸಂಗಿಲ್ಲ ಅಂತ ಹೇಳಿ. ಅದನ್ನ ನಮ್ಮ ನೌಕರರು ಕೋರ್ಟಲ್ಲಿ ಚಾಲೆಂಜ್ ಮಾಡ್ತಾರೆ. ಯಾಕಂದ್ರೆ ಆರ್ಟಿಕಲ್ ತರ್ಟಿ ಫೋರ್ ಡಿ ಏನ್ ಹೇಳುತ್ತೆ ಅಂತಂದ್ರೆ, ಈ- ಈ ದೇಶದ ಯಾವುದೇ ನೌಕರ ಒಂದು ಉದ್ಯೋಗ ಮಾಡ್ತಾರೆ ಅಂತಂದ್ರೆ ಆ ಸಮಾನ ಉದ್ಯೋಗಕ್ಕೆ ಸಮಾನ ವೇತನ ಎಂಬತಕ್ಕಂತಹ ಮೂಲಭೂತ ಹಕ್ಕು ಇದೆ ಸರ್. ಹಾಗಾಗಿ ನಮ್ಮ ಹಾಗೆ ತೊಂಬತ್ತೈದರ ತನಕ ಕೆಲಸ ಮಾಡಿದಂತ ನೌಕರನಿಗೆ ನೀವು ಹಿಂಬಾಕಿ ಸಮೇತ ಕೊಟ್ಟಿದ್ದೀರಿ, ನಮಗೆ ಯಾಕೆ ಹಿಂಬಾಕಿ ಸಮೇತ ಕೊಡ್ತಾ ಇಲ್ಲ ಅಂತ ಹೇಳಿ ಅವ್ರು ಕೋರ್ಟ್ಗೆ ಹೋದ್ರು. ಸರ್ಕಾರದ ಸುತ್ತೋಲೆಯ ವಿರುದ್ಧವಾಗಿ ನ್ಯಾಯಾಲಯ ನೌಕರ ಪರ ತೀರ್ಪು ಕೊಡ್ತು. ಕಂಟಿನ್ಯೂಸ್ ಆಗಿ ತೀರ್ಪುಗಳು ನೌಕರ ಪರ ಬರ್ತಾ ಹೋದಾಗ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇದು ಕೇವಲ ಸುತ್ತೋಲೆ ಆಗಿದ್ರೆ ಸರಿ ಹೋಗಲ್ಲ, ಒಂದು ವಿಧೇಯಕ ಮಾಡ್ಕೊಳ್ಳೋಣ ಅಂತೇಳಿ ಸರ್ಕಾರ ಹದಿನಾಲ್ಕರಲ್ಲಿ ವಿಧೇಯಕ ಮಾಡ್ಕೊಂತಾರೆ. ಆ ವಿಧೇಯಕದ ಹೆಸರು ಅನುದಾನಿತ ನೌಕರರ ವೇತನ, ಭತ್ಯೆ, ರಜೆ ಸೌಲಭ್ಯ ಮತ್ತು ವಿವಿಧ ಸೌಲಭ್ಯಗಳ ನಿಯಂತ್ರಣ ವಿಧೇಯಕ ಅಂತ ಮಾಡ್ಕೊಂಡಿದೆ ಸರ್. ಆ ನಿಯಂತ್ರಣ ವಿಧೇಯಕದ ಪ್ರಕಾರ ನಮ್ಮ ಹಿಂದಿನ ಸೇವೆನ ಯಾವುದೇ ಆರ್ಥಿಕ ಸೌಲಭ್ಯಗಳಿಗೆ ಪರಿಗಣಿಸಂಗಿಲ್ಲ sir. From the date of grant ನಮಗೆ ಬೆನಿಫಿಟ್ಸ್ ಕೊಡ್ತಾರೆ. ಗ್ರಾಂಟ್ಗಿಂತ ಬಿಫೋರ್ ಯಾವುದನ್ನು ಕೊಡಲ್ಲ. ಅದ್ರ ವಿರುದ್ಧ, ಆ ವಿಧೇಯಕದ ವಿರುದ್ಧ ನಾವು ಹೈಕೋರ್ಟ್ ಹೋದ್ವಿ. ಹೈಕೋರ್ಟ್ ಅಲ್ಲಿ ನ್ಯಾಯಾಲಯದ ತೀರ್ಪು ನಮ್ಮ ಪರ ಬಂತು ಸರ್, ಸರ್ಕಾರದ ವಿಧೇಯಕದ ವಿರುದ್ಧ ಬಂತು. ಸುಪ್ರೀಂ ಕೋರ್ಟ್ ಹೋದ್ವಿ, ಅಲ್ಲೂ ಕೂಡ ಸರ್ಕಾರದ ವಿರುದ್ಧವಾಗಿ ಬಂತು, ನಮ್ಮ ಪರ ತೀರ್ಪು ಬಂತು ಸರ್. ಈಗ ಆ ಒಂದು ಸರ್ಕಾರ ವಿರುದ್ಧವಾಗಿ ಅಥವಾ ವಿಧೇಯ ಸರ್ಕಾರ ಮಾಡಿದಂತ ವಿಧೇಯಕ ಅಂದ್ರೆ ವಿಧೇಯಕ ಮಾಡ್ಕೊಳ್ತಕ್ಕಂಥ ಪರಮಾಧಿಕಾರ ತಮ್ಮ ಶಾಸಕಾಂಗಕ್ಕಿದೆ ಸರ್. ಆದ್ರೆ ಸರ್ಕಾರ ನ್ಯಾಯಾಲಯ ಆಲ್ರೆಡಿ ತೀರ್ಪು ಕೊಟ್ಬಿಟ್ಟಿತ್ತು, ಏನು ಸೌಲಭ್ಯ ಕೊಡಿ ಅಂತೇಳಿ. ಆಮೇಲೆ ವಿಧೇಯಕವನ್ನು ಯಾವುದೇ ವಿಧೇಯಕ ಮಾಡ್ಕೊಂಡ್ರು ಕೂಡ ತಾವು ಜಾರಿಯಾದ ದಿನಾಂಕದಿಂದ ವಿಧೇಯಕವನ್ನು ಅನ್ವಯಿಸಬೇಕು ಹೊರತು ಪೂರ್ವಾನ್ವಯ ಮಾಡಬಾರ್ದು ಅಂತಕ್ಕಂಥದ್ದು ನಿಯಮ. ಅದು ತೊಂಬತ್ತೈದು ಪೂರ್ವಾನ್ವಯ ಮಾಡಿಬಿಟ್ರು. ಆ ಎಲ್ಲ ನಿಯಮಗಳ ಹಿನ್ನೆಲೆಯಲ್ಲಿ ಅದು ಕೋರ್ಟ್ ಅಲ್ಲಿ ಸ್ಟ್ರಕ್ ಡೌನ್ ಆಗಿದೆ ಸರ್. ಆ ಒಂದು ತೀರ್ಪಿನ ವಿರುದ್ಧವಾಗಿ ಸರ್ಕಾರ ಮೇಲ್ಮನವಿಯನ್ನು ಸಲ್ಲಿಸಿ ಆ ಮೇಲ್ಮನವಿ ಕೇಸ್ ನಡೀತಾ ಇದೆ ಸರ್. ಇವತ್ತೇ ಆ ಮೇಲ್ಮನವಿನ ಸರ್ಕಾರ ವಾಪಸ್ ತಗೊಳ್ತು ಅಂತಂದ್ರೆ ನಮ್ಗೆ ಹಿಂದಿನ ಬೆನಿಫಿಟ್ ಸಿಗ್ತಾವೆ. ಬಟ್ ಇಲ್ಲಿ ಒಂದೇನ್ ಸಮ ತಾಂತ್ರಿಕ ಸಮಸ್ಯೆ ಏನಾಗಿದೆ, ಇಲ್ಲಿ ತಾವು ಅಧಿಕಾರಿಗಳು ಇದ್ರಿ, ತಾವು ಕೂಡ ಅನೇಕ ಬಾರಿ ಈ ವಿಷಯನ ನಿಮ್ಮ ಅಧಿಕಾರಿಗಳ ಜೊತೆಗೆ ಚರ್ಚೆ ಮಾಡಿರ್ತೀರಿ ಸರ್, ಮಾಡೇ ಇರ್ತೀರಿ. ನೀವು ನಮ್ಮ ಇಲಾಖೆ ಮಂತ್ರಿ ಆಗಿದ್ದೀರಿ ಅಂತಂದ್ರೆ ಮೊದಲು ಆ ಗಮನಕ್ಕೆ ಬಂದೇ ಇರುತ್ತೆ. ಏನಿದೆ, ಸಾವಿರಾರು ಕೋಟಿ ರೂಪಾಯಿ ಖರ್ಚಾಗತ್ತೆ, ಸರಿಸುಮಾರು ಹತ್ತು ಸಾವಿರ ಕೋಟಿ ಖರ್ಚಾಗತ್ತೆ ಅಂತ ಹೇಳಿ ಅಧಿಕಾರಿಗಳು ಅಂಕಿಅಂಶ ಕೊಡ್ತಾ ಇದ್ದಾರೆ ಸರ್. ಹಾಗಾಗಿ ಅಂತ ದೊಡ್ಡ ಆರ್ಥಿಕ ಹೊಣೆಗಾರಿಕೆ ಇರ್ತಕ್ಕಂಥ ಬೇಡಿಕೆನ ಕೈಗೆಟ್ಕೊಳ್ಳೋದು ತಮಗೆ ಕಷ್ಟ ಆಗತ್ತೆ. ಹಂಗಾಗಿ ಎಲ್ಲಾ ಸರ್ಕಾರಗಳು ಅದನ್ನ ಕಡೆಗಣಿಸ್ಕೊಂತ ಬಂದಾರೆ ಸರ್. ಬಟ್ ಕಟು ವಾಸ್ತವ ಏನಂತಂದ್ರೆ ನಮಗೆ ನಾವು ಒಂದೇ ಒಂದು ರೂಪಾಯಿ ಹಿಂಬಾಕಿ ಕೇಳಲ್ಲ ಸರ್, ಸಿಂಗಲ್ ಪೆನ್ ಹಿಂಬಾಕಿ ಕೇಳಲ್ಲ. ಕೇವಲ ಅನ್ಏಡೆಡ್ ಸರ್ವಿಸ್ ಅನ್ನು ಪೆನ್ಷನಿಗೆ ಮಾತ್ರ ಪೆನ್ಷನಿಗೆ ಮಾತ್ರ ಕನ್ಸಿಡರ್ ಮಾಡಿ ಪೆನ್ಷನಿಗೆ ಮಾತ್ರ ಕನ್ಸಿಡರ್ ಮಾಡಿದ್ರೆ ಸರ್ಕಾರಕ್ಕೆ ವಾರ್ಷಿಕ ಸರಾಸರಿ sir on and average just within fifty thousand fifty crores ಅಷ್ಟೇ, ಐವತ್ತೇ ಕೋಟಿ, ಐವತ್ತು ಕೋಟಿ ಒಳಗೆ ಸಾಲ್ವ್ ಆಗುತ್ತೆ ಸರ್ ಶಾಶ್ವತವಾಗಿ.
ಪರಮೇಶ್ವರ್ ಸನ್ಮಾನದಲ್ಲಿ ಅದೇ ಸಾಲ ಸಾಲ ತಗೊಂಡಿರ್ಬೋದು, ನಾನಿಲ್ಲ ಅಂತ. ಯಾಕಂದ್ರೆ ಪ್ರಣಾಳಿಕೆಯಲ್ಲಿ ನಾವೇ ಹಾಕ್ಬಿಟ್ಟಿದೀವಿ. ನಾವು ಹಾಕಿದ್ಮೇಲೆ ಅದನ್ನ ಅನುಷ್ಠಾನ ಮಾಡೋದು ನಮ್ಮ ಡ್ಯೂಟಿ ಆಗ್ತದೆ. ಯಾಕಂದ್ರೆ ಆ ಅನುಷ್ಠಾನ ಮಾಡೋ ಇದು ಏನು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಪ್ರಣಾಳಿಕೆಯ ಉಪಾಧ್ಯಕ್ಷನೇ ಅಧ್ಯಕ್ಷರಾಗಿ ಪರಮೇಶ್ವರ್ ಅವರಿದ್ರು, ಆ ಉಪಾಧ್ಯಕ್ಷರಾಗಿ ನಾನಿದ್ದೆ. ಸೊ ಇವತ್ತು ನಾವೇನಾದ್ರು ಇವತ್ತು ಅಧಿಕಾರದಲ್ಲಿ ಇದೀವಿ ಅಂದ್ರೆ ಆ ಮಾತನ್ನ ನಂಬಿ ಇಡೀ ರಾಜ್ಯಕ್ಕೆ ನಂಬಿಕೆಯನ್ನ ಕೊಟ್ಟಿದೀವಿ. ಅದನ್ನ ನಾವು ಮಾಡ್ತೀವಿ ಆದಷ್ಟು ಬೇಗ. ನಾನು ಕೂಡ ಸರ್ಕಾರದ ವತಿಯಿಂದ ಬೇರೆ ಕೆಲವು ವಿಚಾರಗಳ ಐದು ವಿಚಾರಗಳನ್ನ ಇವತ್ತೇ ನಾನು ಒಂದೇ ಸತಿ ಹೇಳೋದು ತಪ್ಪಾಗ್ತದೆ. ಬಟ್ ನಾವು ಶಿವಮೊಗ್ಗದಲ್ಲಿ ಬಂದಾಗ ನೀವು ಅಫ್ಕೋರ್ಸ್ ಅನುದಾನಿತ ಶಾಲೆ ಅದನ್ನೆಲ್ಲರೂ ಕೂಡ ಮೇಲ್ಮನೆಯಲ್ಲೂ ಕೂಡ ಸಾಕಷ್ಟು ಸಂದರ್ಭದಲ್ಲಿ ಪ್ರಶ್ನೆಗಳನ್ನು ಇಟ್ಟಿದ್ರು, ನಿನ್ನೇನು ಚರ್ಚೆ ಮಾಡಿದ್ರು. ನಾನು ಮಾತು ಕೊಟ್ಟಂಗೆ ಹೋದ್ ಸತಿ ಕೊನೆ ದಿನಗಳಲ್ಲಿ ಏನು ನಮ್ಮ ಹೋದ್ ಸಮಾವೇಶ ಇದು ಅಸೆಂಬ್ಲಿ ನಡೀತು ಬೆಂಗಳೂರಲ್ಲಿ, ಅದಾದ್ಮೇಲೆ ಮೂರೇ ದಿವಸಕ್ಕೆ ಆರ್ಡರ್ ಮಾಡಿದೆ ನಾನು. ಅದಾದ್ಮೇಲೆ ಆ ಪ್ರಕ್ರಿಯೆ ಸ್ಟಾರ್ಟ್ ಆಗ್ತದೆ. ಅದು ಡಿಲೇ ಡಿಲೇ ಆಗ್ತಾ ಇದೆ ಅಂತಕ್ಕಂಥದ್ದು ಭಾವನೆ ಬೇಡ. ಯಾಕಂದ್ರೆ ಸಾಕಷ್ಟು ಜನರು ವಿದ್ಯಾಭ್ಯಾಸವನ್ನು ಮಾಡಿ ಪಾಪ ಅವರು ಹೊಟ್ಟೆಪಾಡಿಗೆ ಮತ್ತೆ ಮಕ್ಕಳಿಗೆ ಶಿಕ್ಷಣ ಹೇಳ್ಕೊಡ್ತಕ್ಕಂಥ ವ್ಯವಸ್ಥೆಗೆ ಏನು ಅನುದಾನಿತ ಶಾಲೆಗೆ ನಾವು ಶಿಕ್ಷಕರನ್ನ ನೇಮಕಾತಿ ಪ್ರಕ್ರಿಯೆ ಏನಿದೆ ಅದನ್ನ ನೂರಕ್ಕೆ ನೂರು ಆದಷ್ಟು ಬೇಗ ಮಾಡ್ತೀವಿ. ಅದನ್ನೇನು ಅದನ್ನು ಕೂಡ, ಯಾಕಂದ್ರೆ ನಂದೇ ಇಲಾಖೆ, ಅದು ನಾನೇ ತೀರ್ಮಾನ ಮಾಡೋದು. ಆಗ್ಲೇ ಅದಕ್ಕೆ ಅವಶ್ಯಕತೆ ಇರ್ತಕ್ಕಂಥ ಇಲ್ಲಿ ಮತ್ತೆ ಕಲ್ಯಾಣ ಕರ್ನಾಟಕ ಭಾಗದಲ್ಲೂ ಕೂಡ, ಯಾಕೆ ನಿಮ್ಮ ಸ್ನೇಹಿತರು ಇರ್ತಾರೆ ಅಲ್ಲೂ ಕೂಡ, ಅಲ್ಲಿಂದನೂ ಬಂದಿರ್ಬೋದು ಸಾಕಷ್ಟು ಜನರು. ಕಲ್ಯಾಣ ಕರ್ನಾಟಕ ಭಾಗದಲ್ಲೂ ಕೂಡ ಎಂಬತ್ತು ಪರ್ಸೆಂಟ್ ಟೀಚರ್ಸ್ನ ರಿಕ್ರೂಟ್ಮೆಂಟು ಅದು ಕೂಡ ಸ್ಟಾರ್ಟ್ ಆಗ್ತದೆ. ಮುಂದಿನ ವರ್ಷಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳಿದ್ದೀನಿ, ಇನ್ನೂ ಒಂದು ಹತ್ತು ಹದಿನೈದು ಸಾವಿರ ಮಕ್ಕಳ ಇದು ಟೀಚರ್ಸ್ನ ಕೊಟ್ಟರೆ ಒಂದು ಸುಧಾರಣೆ ತರ್ಬೋದು. ಯಾಕೆಂದ್ರೆ ಮಕ್ಕಳಿಗೆ ಪಾಠ ಹೇಳ್ಕೊಡಕ್ ಮೇಷ್ಟ್ರೇ ಇಲ್ಲ ಅಂದ್ರೆ ಅದು ಶಾಲೆ ಆಗಲ್ಲ. ಅದು ಅದನ್ನ ಕೊಡ್ಬೇಕಿಲ್ಲ ಅಂದ್ರೆ ಶಿಕ್ಷಣ ಕೊಟ್ರೇನೆ ಎಲ್ಲ ಸರಿ ಆಗೋದು, ಅದಿಲ್ಲ ಅಂದ್ರೆ ಸರಿ ಆಗಲ್ಲ. ದೇಶ ಉದ್ಧಾರ ಆಗೋದಕ್ಕೆ ಅದೇ ಬುನಾದಿ. ಅದು ಒಂದು ಭಾಗ. ಪಿಂಚಣಿ ಬಗ್ಗೆ ನನಗೆ ವೈಯಕ್ತಿಕವಾಗಿ ಅದು ಮಾಡೋದು ಒಳ್ಳೇದು, ಯಾಕೆಂದ್ರೆ ಅದು ಸಹಾಯ ಆಗ್ತದೆ. ಅದರ ತೀರ್ಮಾನ ನಾನು ಒಬ್ಬನೇ ತಗೊಳ್ಳೋದಕ್ಕಾಗೋದಿಲ್ಲ, ನಿಮ್ಗೆ ಗೊತ್ತಿದೆ. ಅದು ನಿಮ್ಮ ಪರವಾಗಿ ನಾನು ಸರ್ಕಾರಕ್ಕೆ ಮನವಿ ಮಾಡ್ತಕ್ಕಂಥದ್ದು, ನಾನು ಕ್ಯಾಬಿನೆಟ್ ಎಲ್ಲ ನಾನೇ ಇರೋದ್ರಿಂದ ಅದನ್ನು ಕೂಡ ಒತ್ತನ್ನು ಕೊಡ್ತಕ್ಕಂಥದ್ದು. ಇನ್ನು ಮೂರ್ನಾಲ್ಕು ಕೆಲಸಗಳಿದಾವೆ. ನಾನು ಅದನ್ನ ಆ ಜ್ಯೋತಿ ಸಂಜೀವಿನಿ ಮತ್ತೆ ನಿಮ್ದು ಎರಡ್ ಸಾವಿರದ ಆರರಲ್ಲಿ ಪೂರಕವಾಗಿ ಕೆಲವು ವಿಚಾರಗಳು ಏನಿದಾವೆ ಅದನ್ನೆಲ್ಲದೂ ಕೂಡ ಫಸ್ಟ್ ಒಂದು ಮೀಟಿಂಗು ಇನ್ನೊಂದ್ಸತಿ ಮಾಡಿ ಮತ್ತೆ ಅದನ್ನ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ, ನಾವ್ ಏನೇ ಮಾಡಿದ್ರು ಕೀಲಿ ಕೈ ಇರೋದು ಮಾನ್ಯ ಮುಖ್ಯಮಂತ್ರಿ ಕೈಯಲ್ಲಿ, ನನ್ನ ಕೈ ಕೊಟ್ಟಿಲ್ಲ. ನನ್ಗೇನಾದ್ರು ಕೊಟ್ಟಿದ್ರೆ ಇಲ್ಲ ಕೊಟ್ಟು ಹೋಗ್ಬಿಡ್ತಿದ್ ನಾನು. ಆದ್ರೆ ನೋಡ್ಬೇಕಾಗ್ತದೆ ಏನಾಗ್ತದೆ, ಒಂದು ಸರ್ಕಾರ ಅನುಷ್ಠಾನ ಆದಾಗ ವಿರೋಧ ಪಕ್ಷದವರಾಗ್ಲಿ ಆಡಳಿತ ಪಕ್ಷ ಏನೇ ಆದ್ರೂ ನೀವೇನ್ ಟ್ಯಾಕ್ಸ್ ಹಣ ಕಟ್ತೀರ ಅದು ನಿಮಗೆ ಸಂಧಾನ ಆಗ್ಬೇಕಷ್ಟೇ ನಮ್ಮ ಉದ್ದೇಶ. ಅದು ನ್ಯಾಯಬದ್ಧವಾಗಿ ಆಗ್ಬೇಕು. ನೀವು ಹೋರಾಟನೂ ಕೂಡ ನ್ಯಾಯಬದ್ಧವಾಗಿ ಕೇಳ್ತಾ ಇದ್ರಿ. ಈಗ ನೀವು ಹೇಳಿದ್ರೆ ಐವತ್ತು ಕೋಟಿ ಅಂತ ಹೇಳಿ, ಅದನ್ನೆಲ್ಲ ನಾವು ಹೇಳೋದಕ್ಕೆ ಈಗ ಅಶೋಕ್ ಮನಗೂಳಿ ಅವರಿದ್ದಾರೆ, ಅಧಿಕ ನಾವು ಸರ್ಕಾರದಲ್ಲಿ ಅಧಿಕಾರದಲ್ಲಿ ಇರ್ತಕ್ಕಂಥ ಶಾಸಕರು, ವಿರೋಧ ಪಕ್ಷದವರು ಅವರು ಒತ್ತಡವನ್ನು ಕೊಡ್ತಾರೆ. ನಾವೆಲ್ಲ ಹೋಗಿ ಮಾತಾಡಕ್ಕೆ ಜಾಸ್ತಿ ಆದ ತಕ್ಷಣ ಅದು ಹೊರೆ ಬಿದ್ದೇ ಬೀಳುತ್ತೆ, ಯಾವುದೇ ಸರ್ಕಾರ ಆದ್ರೂ ಕೂಡ. ಅದಕ್ಕೆ ನಾನು ಏನ್ ಮಾಡ್ತೀನಿ ಅಂದ್ರೆ ಇದನ್ನ ಆದಷ್ಟು ಬೇಗ, ನಾನು ಸ್ವಲ್ಪ ದಿವಸ ಇರಲ್ಲ, ನಾವು ಸ್ವಲ್ಪ ಶಿವಣ್ಣವ್ರದ್ದು ಕೆಲ್ಸಕ್ಕೆ ನಾನೆಲ್ಲೋ ಹೊರದೇಶಕ್ಕೆ ಹೋಗ್ತೀನಿ, ನೀವು ಮೀಟಿಂಗ್ ಮಾಡ್ಕೊಳ್ಳಿ. ನಾನು ಇಲ್ಲ ಅಂದ್ರೂ ನಾನು ಮಾಹಿತಿ ತರಿಸ್ಕೊಳ್ತೀನಿ. ಇಲ್ಲಿ ಪಿ ಎಸ್ ಅವರು ಇದ್ದಾರೆ, ಅಧಿಕಾರಿ ವರ್ಗದವರು ಇದ್ದಾರೆ, ನಮ್ಮ ಪಿ ಆರ್ ಎಸ್ ಅವ್ರು ಕೈ ಮುರ್ಕೊಂಡಾರೆ ಎರಡು, ಅವರು ರಿಪೇರಿ ಆಗ್ಲಿ, ಅವರು ಸ್ವಲ್ಪ ಅವರು ಏನೋ ಅಲ್ಲಿ ಆಟ ಆಡಕ್ ಹೋಗ್ಯಾರ ಡೆಲ್ಲಿಯಲ್ಲಿ, ಅದೆಲ್ಲ ಆಗ್ತಾವ. ಕೈ ಮುರಿದ್ರೇನೆ ಮನುಷ್ಯರು ಅನ್ನೋದು, ಅದು ಅದು ರಿಪೇರಿ ಅಂದ್ರೆ. ಸೊ ಅವ್ರು ಬಂದ್ಮೇಲೆ ನೀವು ಒಂದು ಎರಡು ಮೀಟಿಂಗ್ ಮಾಡ್ಕೊಳ್ಳಿ, ತರ್ಸ್ಕೊಳ್ತೀನಿ. ಅದಾದ್ಮೇಲೆ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಯಾಕೆ ಮಾನ್ಯ ಮುಖ್ಯಮಂತ್ರಿಗಳು ನಾನ್ ಬರೋದು ಒಂದು ಆಸೆ ಆದ್ರೆ ಇದನ್ನ ತಮ್ಮ ಮಾಹಿತಿಗೆ ಮಾನ್ಯ ಮುಖ್ಯಮಂತ್ರಿಗಳು ಫಸ್ಟ್ ನೀನು ಅಲ್ಲಿ ಹೋಗು ಅಂದ್ರು ನಂಗೆ. ಅದನ್ನ ನಾನು ತಮ್ಮ ಗಮನಕ್ಕೆ ಕೊಡ್ತೀನಿ. ಈಗ ನಮ್ಮ ಡೆಲ್ಲಿ ವರಿಷ್ಠರು ಎಲ್ಲ ಬಂದಿದ್ರು, ಅದು ಬಹಳ ಮುಖ್ಯ ಆಯ್ತು. ಆದ್ರೂ ಕೂಡ ಇಲ್ಲ ಮಧು ನೀನ್ ಹೋಗಲ್ಲಿ ಅಂತ ಹೇಳಿ ಬೇರೆ ಕಡೆಗೆ ದಿನೇಶ್ ಗುಂಡೂರಾವ್ ಅವ್ರನ್ನ ಕಳಿಸಿದ್ದಾರೆ. ಯಾಕಂದ್ರೆ ನೀವು ಬೇರೆ ಬೇರೆ ಕಡೆಯಿಂದ ನಿಮ್ಮ ಹಕ್ಕನ್ನ ಕೇಳಕ್ಕೂ ಸರ್ಕಾರ ಕಿವಿ ಇಲ್ಲ ಅಂದ್ಬಿಟ್ರೆ ತಪ್ಪಾಗುತ್ತೆ. ಆದ್ರೆ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳೇ ಪರ್ಸನಲ್ ಆಗಿ ನೀನ್ ಫಸ್ಟ್ ಹೋಗು ಅಂದಿದ್ದಾರೆ. ನೋಡೋಣ, ಅದನ್ನ ನೀವೇ ಕಳ್ಸಿರೋದ್ರಿಂದ ಕೆಲಸನ ಮಾಡ್ಕೊಡ್ರಿ ಅಂತ ನಿಮ್ ಪರವಾಗಿ ಅರ್ಜಿ ಹಾಕಿ ಎಲ್ಲಾದ್ರೂ ಆಗುತ್ತೆ, ಎಷ್ಟಾಗುತ್ತೆ ಗೊತ್ತಿಲ್ಲ. ನಿಮ್ ಪರವಾಗಿ ಧ್ವನಿ ಎತ್ತಕ್ಕಂಥ ಕೆಲಸವನ್ನ ನೀವು ನ್ಯಾಯಬದ್ಧವಾಗಿ ಕೇಳ್ತಾ ಇದ್ದೀರಿ, ಅದನ್ನ ಮಾಡ್ತೀನಿ. ಆ, ಇಲ್ಲ, ಅದು ಎಲ್ಲದೂ ಅಷ್ಟೇ.
ಸ್ವಾಮಿ, ನಿವೃತ್ತ ಶಿಕ್ಷಕರಿಗೆ ಪೆನ್ಷನ್ ಕೊಡಿ ಸ್ವಾಮಿ.
ಅಲ್ಲಲ್ಲ, ಗೊತ್ತು ನಮಗೇನಾಗ್ತದೆ, ಒಂದೇ ಒಂದೇ ಸತ್ ಈಗ ಚರ್ ಇಲ್ಲಿ ಚರ್ಚೆ ಮಾಡಕ್ ಆಗಲ್ಲ, ನಿಮಗೂ ಗೊತ್ತು, ಅದು ನನಗೂ ಗೊತ್ತು, ಚರ್ಚೆ ಮಾಡೋದ್ ಬೇಡ.
ಇಲ್ಲ, ಅದು ವಿಷಯನೇ ಇದು ಮಾಡಲಿಲ್ಲ
ಯಾಕಂದ್ರೆ ಹಾ ಆಮೇಲೆ ಇದನ್ನ ಡಿಸ್ಕಷನ್ ನಿನ್ನೆ ಎಲ್ಲ ಸದಸ್ಯರು ಮೇಲ್ಮನೆಯಲ್ಲಿ ಸಾಕಷ್ಟು ವಿಚಾರಗಳು ಚರ್ಚೆನೂ ಮಾಡಿದೀವಿ. ಎಲ್ಲಾ ಸದಸ್ಯರು, ವಿರೋಧ ಪಕ್ಷದವರು, ಆಡಳಿತ ಪಕ್ಷದವರು ಎಲ್ಲರೂ ಒಗ್ಗಟ್ಟಾಗೆ ಮಾತಾಡಿದ್ರು.
ಅದು ಲೇಟ್ ಆಗ್ತದೆ ಅಂತ ಹೇಳಿಲ್ವ ಸ್ವಾಮಿ? ನಮ್ಮದು ಇರೋದು ನಿವೃತ್ತ ಶಿಕ್ಷಕರದು.
ಬಟ್ ಅದಕ್ಕೆ ಒಂದು ಇತಿಶ್ರೀ ಹಾಡ್ಬೇಕಂದ್ರೆ ಚರ್ಚೆಗಳು ನಡಿಬೇಕು, ಒಂದು ಸರ್ಕಾರಕ್ಕೂ ಅನುಕೂಲ ಆಗ್ತಕ್ಕಂಥ ವ್ಯವಸ್ಥೆನ ನಾವು ಸೃಷ್ಟಿ ಮಾಡ್ಕೊಡ್ಬೇಕಾಗ್ತದೆ. ಅದನ್ನ ನಿಮ್ ಪರವಾಗಿರ್ತೀನಿ. ಅದನ್ನ ಈ ಒಂದು ಹತ್ತು ದಿವಸದೊಳಗೆ ಒಂದ್ ಎರಡು ಮೀಟಿಂಗ್ ಮಾಡಿ, ಒಂದು ಇಲ್ಲ ಎರಡು ಮೀಟಿಂಗ್ ಮಾಡಿ ಒಂದು ಹಂತಕ್ಕೆ ತಂದು ನಾ ಬಂದ್ಮೇಲೆ ಡೀಟೇಲ್ಸ್ ತಗೊಂಡು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ನನ್ನ ಇಲಾಖೆಯಿಂದ ಕಳಿಸ್ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ನಾನು ಮಾಡ್ತೀನಿ. ಇಷ್ಟು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ನೀವು ತುಂಬಾ ದೂರದಿಂದ ಎಲ್ಲ ಬಂದಿರ್ತೀರಿ, ಹುಷಾರಾಗಿ ಬಂದಿದ್ರಿ, ಹುಷಾರಾಗಿ ದಯವಿಟ್ಟು ತಮ್ಮ ತಮ್ಮ ಊರುಗಳಿಗೆ ಹೋಗಿ ಬನ್ನಿ. ನಿಮ್ಮ ಪರವಾಗಿ ನಾನು ಏನ್ ಕೆಲಸ ಮಾಡ್ಬೇಕು ಅದನ್ನ ಆದಷ್ಟು ಬೇಗ ನಾನು ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ.